ಓಹೋ, ಏನವ್ವ ಜಯಕ್ಕ, ಏನತ್ತಾಗೆ ಊರು ತಿರ್ಕೊಂಡು ನಿಂತ್ಕೊಬಿಟ್ಟಿಯಲ್ಲ ತಗೆ, ಪತ್ತೆನೇ ಇಲ್ವಲ್ಲ? ಏನ್ ಮಗಳ ಮನೆ ಉಣ್ಕೊ ಕುತ್ಕೊಬಿಟ್ಟಿದೆ ಹಂಗೆ? ಅಯ್ಯೋ ಬಾ, ಎಲ್ಲಿ ಕೆಂಪೇರೂರ್ಗೆ ಹೋಗಿದ್ದೆ ನಾನು. ಯಸೋದಿ ನಮ್ಮ ಯಸೋದಿ ಅದೇ ಕೆಂಪಿನ ಹದಿನೇರೂರ್ಗೆ ಹೋಗಿದ್ದೆ ಕನಕ, ಕೆಂಪೇರೂರ್ಗೆಲ್ಲ ಹೋಗಿದ್ದು. ಯಾಕಕ್ಕ ಏನ ಹಬ್ಬುವ? ಅಯ್ಯೋ ಯಾವ ಹಬ್ಬ ಇಲ್ಲ, ಉಣು ಇಲ್ಲ. ಏನೋ ಒಂದು ಕಾರ್ಯ ಒಂದು ಇದ್ದಿತ್ತು, ಹುಷಾರಿತ್ತಿತ್ತಿಲ್ಲ ಅವಳಿಗೆ. ನೋಡ್ಕೊ ಬರಕ್ಕೆ ಅನ್ಬಿಟ್ಟು ಇನ್ನು ಹೇಳಿದ್ರು ಬರ್ನಿವಲ್ಲ ಅನ್ಕೋತಾರೆ ಅನ್ಬಿಟ್ಟು. ಆಮೇಲೆ ನಮ್ಮ ಕೆಂಪಿನುವೆ ಇಲ್ಲಿ ಹೋಟ್ಲು ಕನ ಹೋಟ್ಲು ಕೆಲಸ ನನಗೆ ಹೋಗಕ್ಕಾಯ್ತಿಲ್ಲ, ಅತ್ತೆನೂ ದೊಡ್ಡತ್ತೆನೂ ಹೋಗೋರೆ, ನೀನು ಓಟು ನೋಡ್ಕೊಬೋವ ಅಂದ್ಬಿಟ್ಟು ಹೇಳಿದ್ಲ. ಇನ್ನು ನೋಡು ನಮ್ಮವ್ವ ಹೇಳಿದ್ರು ಹೋಗ್ ನಿಮ್ಮಲ್ಲ ಅನ್ಕೋತಾಳೆ ಅಂದ್ಬಿಟ್ಟು ಆಮೇಲೆ ಅಪ್ಪನಿಗೂ ಫೋನ್ ಮಾಡಿ ಹೇಳಿದ್ಲಂತೆ, ಹಿಂಗೆ ಸೊದಿಗೂ ಹುಷಾರಿಲ್ಲ ಹೊಟ್ಟೆ ನೋವು ಅನ್ಕೊಂಡು ಸೀರಿಯಸ್ ಆಗ್ಬಿಟ್ಟದೆ ಕಣಪ್ಪ, ಕಳ್ಸಪ್ಪ ಅಂದ್ಬಿಟ್ಟು. ಅದಕ್ಕೆ ಅವರೇ ನಿಮ್ಮ ನಿಮ್ಮ ರಾಮಣ್ಣಯ್ಯ ಹೋಗು ಅಂದ್ಬಿಟ್ಟು ಕಳಿಸ್ತಲೆ, ಅದಕ್ಕೆ ಹೋಗಿದೆ ಕನಕ. ಅದಕ್ಕೆ ಪತ್ತಿಲ್ಲ, ಸರಿ ಬಿಡಕ್ಕೆ, ಸರಿ ಸರಿ ಬಿಡು ಹೆಂಗೋ. ಅಯ್ಯೋ ನಾನು ಅಕ್ಕ ಇದ್ಯಾಕೆ ಇದ್ಯಾಕೆ ಬಂದಿಲ್ಲ, ಇದ್ಯಾಕೆ ನನಗೆ ಹೇಳೂ ಇಲ್ಲ, ಯಾವಾಗಾರ ಎಲ್ಲಾರು ಹೋದ್ರು ಹೇಳ್ಬಿಟ್ಟು ಹೋಗೋದು. ಅವತ್ತು ರಾಮಣ್ಣ ಬತ್ತ ಬಣ್ಣ ಕಾಪಿ ಕುಡಿ ಅಂದ್ಬಿಟ್ಟು ನಮ್ಮ ಮಟ್ಟೆಯವರು ಕೂತಿದ್ರೆ ಕರೆದ್ರು, ಕಾಪಿ ಕಾಯಿಸ್ಕೊಟ್ಟೆ ಇಬ್ರು ಕುಡಿದ್ರು. ಆಗಂತೂ ಹೋಗವಳೆ ನಮ್ಮ ಮಟ್ಟೆಯವಳು ಅಂದ್ಬಿಟ್ಟು ಕೆಂಪೇರೂರ್ಗೆ ಹೋಯ್ತೀನಿ ಅಂದ್ಬಿಟ್ಟು ಹೋದ್ಲು ಅಂತ ಅಂತಪ್ಪ. ಯಶೋದಿಯರ್ ಊರಿಗೆ ಹೋಯ್ತೀನಿ ಅಂತ ಏನು ಹೇಳಿಲ್ಲ ಕನಕ, ಹೋದ್ಲು ಅಂತ. ನಾನು ಕೆಂಪೇರು ಊರಿಗೆ ಹೋಗ್ಬಿಟ್ಟು ಹಂಗೆ ಹೋಯ್ತೀನಿ ಅಂತಂದಿದ್ದೆ, ಎಲ್ಲ ಹತ್ಕಂಗ ಅಂದಿರ್ಬೇಕಂತ ಆಗಕ್ಕ. ಎಲ್ಲರೂ ಅಚ್ಚುಕಟ್ಟಾಗಿರತ್ತ ತೋರ್ಸೋರಕ. ಏನು ಸರಿಲ್ಲ, ಏನು ಸರಿಲ್ಲ, ಚೆನ್ನಾಗೇ ಅವಳೆ ಕನಕ, ಚೆನ್ನಾಗಾದ್ಲು. ಅಯ್ಯೋ ಜಯಕ್ಕ ಏನು ಹಿಂಗಂತ ಇದ್ದೀನಿ ನೀನು, ಬುಡ್ಸಿ ಹೇಳಕ್ಕ ಅದೇನು ಅರ್ಥ ಆಯ್ತಲ್ಲ ನನಗೆ, ನೀನು ಹೇಳ್ತಾರದೆ ಅರ್ಥ ಆಯ್ತಿಲ್ಲಪ್ಪ. ಏನು? ಅಯ್ಯೋ ಏನೂ ಇಲ್ಲ ಕನಕ, ಏನೂ ಇಲ್ಲ. ಅದು ಸಂಖ್ಯೆ ನಂಗೆ ಹಿಡ್ಕೊಬಿಟ್ಟು ಅನ್ಸರ್ಸ್ಕೊಬಿಟ್ಟಿತ್ತು. ಸಂಖ್ಯವು ಸಂಖ್ಯೆ ನಂಗೆ ಆಗಿತ್ತಂತಕ. ಹ್ಞೂ ಕನಕ, ಗಾಳಿ ಸೋಕ್ಬಿಟ್ಟು ಹಂಗಾಗಿದ್ದು ಹುಷಾರ್ ತಪ್ಪಿಟ್ಟು ಹೋಗೊಬ್ರ ಜೀವ ಆಗಿ ಮೂರ್ನಾಲ್ಕು ದಿವಸ ಊಟನೂ ಉಣ್ದಂಗೆ ಊಟ ಬಿಟ್ಬಿಟ್ಟು ಎಲ್ಲವ ಬಡ್ಕೊಂಡು ಕೆಚ್ಕೊಂಡು ಎಲ್ಲರ ಆಗೋಗಿ ತಾಲೆಯ ಇನ್ನೇನು ಸತ್ತೋಯ್ತಾಳೆ ಅಂತಾನೆ ಅನ್ಕೊಂಡಿದ್ದು. ಸರಿ ಕಂತ ಹಾಕು. ಅಲ್ಲ ಕನಕ, ಏನಕ್ಕ ಯಾರಂತ ಏನು ಎಂತು ಅಂತ ಗೊತ್ತಾಯ್ತಾ? ಅಯ್ಯೋ ಅವ್ವ, ನಮ್ದಷ್ಟು ಉದ್ದ, ನಮ್ದಿಷ್ಟು ಉದ್ದ, ನಾವು ಹಂಗೆ ನಾವು ಹಿಂಗೆ, ನನ್ನ ಮಗಳ ಹಂಗೆ ಹಿಂಗೆ ಅಂತ ಹೊರ್ಕೊತ ಕುತ್ಕೊತಿದ್ಲಲ್ಲ. ನಾನು ಮುಂದ್ಗಡೆ ಅಕ್ಕ ಅವಳ ಬಣ್ಣ ಎಲ್ಲ ಬಯಲಾಯ್ತು ಕನಕ. ಈ ಸತಿ ಹೋಗಿದಂತೂ ನಾನು ಸರಿ ಆಯ್ತು ಮಾತ್ರ. ನಾನು ಮುಂದ್ಗಡೆ ಎಷ್ಟೆಲ್ಲ ಮಾತಾಡೋಳೆ ಗೊತ್ತಾಕ ನನ್ನ ಮಗಳಿಗೆಲ್ಲವ, ನನ್ನ ಮಗಳಿಗೆ ಎಷ್ಟೆಲ್ಲವ ಮಾತಾಡೋಳೆ ಅಂತ. ನನ್ನ ಮಗಳು ಏನಿಲ್ಲ ಎಂತಿಲ್ಲ, ನನ್ನ ಮುಗಿನ್ಗೆ ಇಲ್ದೋದ ನಾನು ಮಾತಾಡಿ ಎನ್ನೇವಾಗ ಮಾತಾಡಿ ನನ್ನ ಮಗಳನ್ನ ಎಷ್ಟು ಕಣ್ಣೀರು ಹಾಕ್ಸಿದಾರೋ ಅಷ್ಟೇ ಅನುಭವಿಸ್ತವ್ರೆ ಕನಕ. ನಾವು ಮಾಡಿದ ನಮ್ಮ ಮಕ್ಳಿಗೆ ನಂಗೆ ಆ ಹೆಣ್ಣೊಂದೇನು ತಪ್ಪಿಲ್ಲ, ಅವಳು ಯಾವತ್ತೂ ನಮಗೆ ಒಂದು ಮಾತು ಅಂದೋಳಲ್ಲ ನನ್ನ ಮಗಳಿಗೆ ಅಲ್ಲಿ ನಮಗೆ ಅಲ್ಲಿ. ಅವಳಿಗೆ ಹಿಂಗೆ ಆಗ್ಬಾರ್ದಾಗಿತ್ತು ಒಟ್ಟಿಗೆ. ಇವಳಿಗೆ ನನ್ನ ಬೀಗ್ ತೆಗೆದಿದ್ದು ದುರಂಕಾರಕ್ಕೆ ಮಾತ್ರ ಸರಿಯಾಗೇ ಆಗದೆ. ಆ ಭಗವಂತ ಮಾಡೋದು ಮಾಡ್ತವ, ಸರಿಯಾಗೆ ಮಾಡದೆ. ಮಾಡಿದೋ ಮಡಗಿದೋ ಅಂದ್ಬಿಟ್ಟು ಇನ್ನು ಇನ್ನೊಂದು ಹೆಣ್ಣಿನ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ರೆ ಉದ್ಧಾರ ದರಕ. ನನ್ನ ಮಗಳಿಗೆ ಎಷ್ಟು ಅಯ್ಯೋ ಅಪ್ಪ ಅನ್ಸಿದಾರೋ ಸಾಪವ ಎಲ್ಲ ಉಣ್ತಾ ಕುಂತವ್ರೆ, ಈಗ ಉಣ್ತಾ ಕುಂತವ್ರೆ ಕನಕ, ತಪ್ಪಿಸ್ಕೊಬಿಡಕ್ಕದಕ್ಕ. ಇದು ಏನು ಜಯಕ, ಅದು ಏನು ಹೇಳ್ತಿದ್ದಿ ಸರಿಯಾಗಾರ ಹೇಳು, ಅದು ಏನೇನು ಹೇಳ್ತಾರದೆ ಅರ್ಥ ಆಯ್ತಿಲ್ಲಪ್ಪ. ಅಯ್ಯೋ ಆ ಹೆಣ್ಣು ಅವ್ರ ಊರಲ್ಲಿ ಒಂದು ಇದನ್ನ ಪ್ರೀತಿಸ್ಕೊಬಿಟ್ರು. ಗಂಡು ಎಡ್ತು ಇವರು ಇವ ನಮ್ಮ ಬೀಗ ಇತ್ತಿತ್ತಿಲ್ವಂತೆ, ಇವಳಿದ್ಲಂತೆ ನಿಂಗಮ್ಮ. ಅದೇ ನಮ್ಮ ಬೀಗ ಹೋಯ್ತಿದ್ನಲ್ಲ ಆರಾರು ತಿಂಗಳಿಗೂ ದೇಶ ಸುತ್ತಕ್ಕೆ ಹೆಂಗೆ ಸುತ್ತಕ್ಕೆ ಹೋಗಾನೆ ಇವಳು ಇದ್ಲಲ್ಲ. ಒಂದ್ಸತಿ ನನ್ನ ಮಗಳು ಇಲ್ಲಿ ಬಂದು ಹೋಗಿತ್ತಿಲ್ಲ, ಒಂದು ಎರಡು ತಿಂಗಳ ಗಂಟ್ಲು ಕರ್ಕ ಹೋಗ್ಲಿಲ್ಲ ಕನಕ. ಕರ್ಕ ಬಂದ್ಬಿಟ್ರು ಇವ್ರನ್ನ ಮಟ್ಟೆಯವ್ರು ಹೋಗಿ ಹುಷಾರಿಲ್ಲ ಅಂದ್ಬಿಟ್ಟು, ಯಾಕೋ ಜೀವಕ್ಕೆ ಆಯ್ತಲ್ಲ ಅಂದ್ಬಿಟ್ಟು ಅವೆಣ್ಣ ಕರ್ಕ ಬಂದ್ಬಿಟ್ವಾ. ಯಾವುದು ಗೋವಿಂದನ ಬಸ್ರಿ ಏನೋ ಆಗ ಕರ್ಕ ಬಂದ್ಬಿಟ್ಟಿವಿ. ಇವಳನ್ನ ಏನು ಕರೆಯೋಕೆ ಬರ್ನಿಲ್ಲ ಅಕ್ಕ ಅವರು. ಕರೆಯಕ್ಕೆ ಬರ್ನಿವಲ್ಲ ಅಂದ್ಬಿಟ್ಟು ನಾವು ಇನ್ನು ಕ ಮೇಲ್ ಬಿದ್ದು ಕರ್ಕೊಂಡು ಹೋಗ್ಬಿಟ್ರೆ ನೋಡು ತಿನ್ನಕ್ಕೆ ತಿತ್ತಿಲ್ವೇನೋ ಅದಕ್ಕೆ ಕರ್ಕ ಬಂದ್ರು ಅಂತ ಮಾತಾಡ್ತಾಳೆ. ಮಾತಾಡೋಳು ಆಗ ಹಂಗೆ ಮಾತಾಡೋಳು, ಈಗ ಒಂಚೂರು ಪರವಾಗಿಲ್ಲ, ಆಗ ಹಂಗೆ ಮಾತಾಡೋಳು. ಹಂಗೆ ಅನ್ಸ್ಕೋಬೇಕಲ್ಲ ಅಂದ್ಬಿಟ್ಟು ನಾವು ಸುಮ್ಮನೆ ಅದು. ಹಂಗುವೆ ನಾನುವೆ ನಮ್ಮ ಹೊಟ್ಟೆವನಿಗೆ ಅಂತ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರೋಗು ಅನ್ನಕ್ಕಾದೆ. ಇವಳು ಕೆಂಪಿ ಅವ್ವ ಬಿಟ್ಕೊಡ್ರವ ಹೋಯ್ತೀನಿ ಹೋಯ್ತೀನಿ ಅನ್ನಕ್ಕಾದ್ಲು. ಎರಡು ತಿಂಗಳಾದ್ರೂ ಬರ್ಲಿಲ್ಲ ಕಣಕ್ಕ. ಆಗಲೇ ಇದು ನಡ್ದಿರೋದು. ಏನಪ್ಪ ಅಂದರೆ ಅವ್ರ ಊರಲ್ಲಿ ಒಬ್ಬ ಶೇಖರ ಅನ್ಕೊಂಡು ಒಬ್ಬ ಇದ್ನಂತೆ. ಇಬ್ಬರೂ ಅವನು ಅದೇನೋ ಸುಳ್ಳು ಹೇಳ್ಕೊಂಡು ಇವ್ರಿಗೆ ಒಂಚೂರು ಸಂಬಂಧವೇ ಆಗ್ಬೇಕಂತೆ. ಹಿಂಗೆ ಗೌರ್ಮೆಂಟ್ ಕೆಲಸ ಹಂಗೆ ಹಿಂಗೆ ಅನ್ಕ ಬಂದವನೇ ಅವನು. ಯಾಕೆ ಹೆಣ್ಣು ಇಷ್ಟ ಆಗಿದ್ಲಲ್ಲ ಅದಕ್ಕೆ ಮದುವೆಗಿದ್ವೆ ಮಾಡ್ಕೊಡ್ಲಿ ಅಂದ್ಬಿಟ್ಟು. ಇವಳು ಏನು ಮಾಡ್ತಾಳೆ ನಮ್ಗೆ ಬೀಗ್ತಿ ಗೌರ್ಮೆಂಟ್ ಕೆಲಸ ತಾನೇ ಅಂದ್ಬಿಟ್ಟು ಕೂಡಾಕ್ಬಿಟ್ಟವಳೆ ಇವಳೆ. ಇಬ್ಬರನ್ನೂ ಹೋಗಿ ಇಟ್ಟಿ ಕೊಡೋದು ಏನದು, ಅವಳು ಉಣ್ಣಕ್ಕೆ ಕೊಡೋದು, ಇದು ಹಿಂಗೆ ಹಿಂಗೆ ನಡ್ದೋಗದೆ ಕನಕ. ನನ್ನ ಅಳಿಮೈ ಅತ್ತಾಗಿತ್ತಾಗ ಹೋದಾಗ ಈ ಕೆಲಸ ಮಾಡಕ್ಕೆ ನಿಂತಾಳೆ, ತಲೆ ಹಿಡ್ದು ಕೆಲಸವ ತಲೆ ಹಿಡ್ದು ಗುರ್ಸಟ್ಟಿ ಹಿಂಗೆಲ್ಲ ಏನಾಗ್ಬಿಡ್ತು. ಆಮೇಲೆ ಗೊತ್ತಾಯ್ತು. ಗೊತ್ತಾದ ಕಾಲಕ್ಕೆ ಅವನು ಯಾವ ಕೆಲಸವೂ ಇಲ್ಲ ಏನೂ ಇಲ್ಲ, ಕೆಲಸವೂ ಇಲ್ಲ ಏನೂ ಇಲ್ಲ, ಸುತ್ಕೊಂಡು ನಿಂತವನೇ ಅನ್ನೋದು ಗೊತ್ತಾಯ್ತು. ಅವ್ರು ಅವ್ವ ಅಪ್ಪನ ತಂದು ಹಾಕು ತೂತಿತ್ತಿಲ್ಲ ಅನ್ನೋದೆಲ್ಲ ಗೊತ್ತಾಯ್ತು ಅಕ್ಕ. ಆಗ ಇವಳು ಜಗಳ ಮಾಡಿ ಅವ ಇದನ್ಗೆ, ಯಾಕೆ ಹಿಂಗೆ ನನಗೆ ಸುಳ್ಳು ಹೇಳ್ದೆ ನೀನು, ನನ್ನ ಮಗಳು ನಾನು ಮಾಡೋಕ್ಕಿಲ್ಲ ಅನ್ಕ ಹಂಗೆ ಹಿಂಗೆ ಅನ್ಕೊಂಡು ಇವಳು ತಗೊಂಡ್ಲು ಅಕ್ಕ. ಇಷ್ಟೆಲ್ಲ ಆದಮೇಲೆ ಅವ ಇದ ಅಂತಂತೆ ಆಯಿತು, ಇವನು ನನ್ನ ನನ್ನ ಅಳಿಮನ್ನು ಬಂದು ಕೇಳೋದ್ನಂತ ಅವನು, ನಾನು ಚೆನ್ನಾಗಿ ನೋಡ್ಕೊತೀನಿ, ಕೆಲ್ಸಕ್ಕೂ ಸೇರ್ಕೊತೀನಿ, ನಾನು ಮನೆ ಕಟ್ತೀನಿ, ಮನೆ ಕಟ್ಟಿದ್ಮೇಲೆ ಮದುವೆ ಮಾಡಿ ಅಂತ. ಇವನು ನಮ್ಮ ಅಳಿಮನುವೆ ಓ ಆಯಿತು ಅಂತಲೂ ಒಪ್ಕೊಂಡಿದ್ದಂತೆ. ಆಮೇಲೆ ಏನಾಗೋಯ್ತು, ಇವನು ನಿಂಗಮ್ಮ ಅವಳು ಅತ್ತಾಗ ಮೈಸೂರಿಗೆ ಹೋದ ಕೆಲ್ಸಕ್ಕೆ ಹೋಗ್ತೀನಿ ಅನ್ಕೊಂಡು ಇತ್ತಾಗಿ ಜಯಣ್ಣಗೆ ಕಟ್ಟಾಕಿದ್ರು ಅಕ್ಕ, ಗಂಟು ಹಾಕಿದ್ರು ಅತ್ತಾಗೆ. ಇಷ್ಟೆಲ್ಲ ಆಗಿ ಅಕ್ಕ ಕಡ್ಡಿಲಿ ಬರ್ದಂಗೆ ಹೇಳ್ತಲ್ಲಕ್ಕ, ಆ ಪೆನ್ನನ್ ಕಡ್ಡಿಲಿ ಬರ್ದಂಗೆ ಏನು ಒಂಚೂರು ಬಿಡ್ಲಿಲ್ಲ. ಮಾನ ಏನಾನ ತೆಗ್ದಾಕಿ ಮ್ಯಾಟ್ರಿ ಅಮ್ಕಕ್ಕೆ ಹೋಗಿ ಅವಳನ್ನ ನಾನು ಬಿಡಕ್ಕಿಲ್ಲ, ನಾನು ಎಸೋದಿ ಕರ್ಕಂದೆ ಕರ್ಕತೀನಿ ನಾನು ಅಂದು. ಅಯ್ಯೋ ಅಕ್ಕ ಏನು ಬೊಗ್ಲ ಬೊಯ್ತಿರೋದು ಒಂದಿ ದಯ್ಯ, ಅವ್ವ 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 ಆ ಮಾನ್ಗೆಟ್ ಬುದ್ಧಿಯ ಇವಳು ಕಲ್ತಿರೋಳು ಇವಳು ನಮ್ಮ ಬೀಗ್ತಿ, ನಂದಷ್ಟು ಉದ್ದ ನಂದಿಷ್ಟು ಉದ್ದ ಅಂತ ಹೇಳ್ಕೊತಾಳಲ್ಲಕ್ಕ.
ಹಾಂ, ಏನನ್ಬೇಕು ಹೇಳು ಮತ್ತೆ. ಅಯ್ಯಪ್ಪ ಭಗವಂತ ಕಂತ ಹೋಗು. ಮಾನ್ಗೆಟ್ ಗುರ್ಸಟಿ ಅವ್ರು ಇವ್ರು ಸುದ್ದಿ ಮಾತಾಡ್ತಿದ್ಲಲ್ಲ, ಮಗಳನ್ನೇ ನ್ಯಾರ ಮಾಡಳಕ್ಕ, ನಿನ್ನೆ ಮಗಳನ್ನೇ ನ್ಯಾರ ಮಾಡೋಕ್ಕಾಯ್ತಿತ್ತಿಲ್ವೇ? ನನ್ನ ಮಗಳಿಗೆ ಒಂದೊಂದು ಥರ ಅಂದು ಒಂದೊಂದು ಮಾತು ಬಿಟ್ಟು ಒಂದು ಮಾತಾಡು ಒಂದು ಮಾತು ಬಿಟ್ಟಿಲ್ಲ ಕನಕ. ಹಂಗೆ ಎಲ್ಲ ಮಾತಾಡಿದ್ಲು ನನ್ನ ಕಣ್ಣು ಮುಂದ್ಗಡ್ಲೆ ಯಾಕ ಹೋಯ್ತು ಮಾನ ಬರೋದೆ ಕನಕ. ಅಕ್ಕ ಸರಿಯಾಗಿ ಹೋಗಿದ್ದೆ ನೀನು, ಸರಿಯಾದ ಟೈಮ್ಗೆ ಹೋಗಿದ್ದೆ ಕನಕ. ನನಗೆ ದೇವ್ರೇ ನನಗೆ ಅರಿವು ಮಾಡ್ಕೊಟ್ನೇನೋ ಹೋಗು ಅಂತವ ಅನ್ಕೋತೀನಿ ಕನಕ. ನಿಮ್ಮ ರಾಮಣ್ಣ ಎಲ್ಲಿಗೂ ಹೋಗು ಅಂತ ಅವ್ನ ಬಾಯಲ್ಲೇ ಬರ್ತಿತ್ತಿಲ್ಲ, ಹೋಗು ಹೋಗು ಅಂದ್ಬಿಟ್ಟು ತಾನೇ ಕಳಿಸ್ತು. ಈ ಸತ್ಯ ಅಂತ ತಿಳ್ಕೊಬೇಕಾಗಿತ್ತಲ್ಲ, ಅದಕ್ಕೆ ಕನಕ, ಅದಕ್ಕೆ ದೇವರು ನನ್ನ ಕಳಿಸಿದ್ದು. ನಿಜಕ್ಕೂ ಈ ಮಕ ನೋಡೋಕ್ಕಾಗ್ನಿಲ್ವಲ್ಲ, ಮಕವ ನೋಡೋಕ್ಕಾಗ್ನಿಲ್ಲ, ಹಂಗುವೆ ಅಂಕ ಬಿಂಕನೆ ಬಿಡಕ್ಕಿಲ್ಲ ಕನಕ. ಗುರ್ಸಟ್ಟಿ ಅವಳು ನನ್ನ ಬೀಗ್ತಿ ಒಸಿ ಅಂಕ ಬಿಂಕಾಡಕ್ಕಿಲ್ಲ. ಅದೇ ಕಂಗಡಳಕ್ಕೆ ಅದೇ ಕಂಗಡಳು ಅಂಕ ಬಿಂಕವೆ. ಅದಕ್ಕೆ ಗೊತ್ತಾಯ್ತಲ್ಲ ಬಂಡವಾಳು ಹಂಗು ಏನೋ ಅಳಿ ಮೈ ಊದ್ಕೊಂಡು ಕುಂತಿದ್ದ ಎಂತರ್ಗಾರು ಬೇಜಾರಲ್ವಕ್ಕ. ಆಗ ನಾವೆಲ್ಲ ಕುತ್ಕೊಂಡು ಬುದ್ಧಿ ಹೇಳಿ, ಬೇಡ ಕಣಪ್ಪ, ಆಗಿದ್ದಾಯ್ತು ಹೋಗಿದ್ದಾಯ್ತು, ಅವೆಲ್ಲ ಕಟ್ಕೊಂಡು ಕುತ್ಕೊಬೇಡ ನೀನು, ಚೆನ್ನಾಗಿರು ಅಂತ ಹೇಳ್ದೋ ಕನಕ. ಈಗ ಮನೆ ಹಾಳು ಮಾಡ್ಕೊಳ್ಳಿ ಅಂತ ಹೇಳಕ್ಕಾದದಕ್ಕ. ಅದಕ್ಕೆ ಹೇಳಿದ್ಕೆ ಆಯಿತು, ನಾನೇನು ಅವೆಲ್ಲ ಮನ್ಸಲ್ಲಿ ಮಡಿಕೊಂಡಿಲ್ಲ ನಾನು, ಏನೋ ನಾನು ಇರ್ತಿ ಬದುಕುದ್ಲಲ್ಲ ಅಷ್ಟೇ ಸಾಕು ಅಂತ ಅಂದ. ಅವನಾಗಿರೋದಕ್ಕೆ ಪುಣ್ಯಾತ್ಮ, ಯಾವ ತಾಯಿ ಮಗನು ಅದೇ ಇವು ನನ್ನ ಅಳಿಮೈ ಆಗಿರೋ ಬಿಡನವ, ಕತ್ರಸಾಕ್ತೀನಿ ಕತ್ರಸಾಕ್ತೀನಿ ಅನ್ಕೊಬೇಕಾದ್ರೆ ನಿಂತ್ಕೊಳ್ಳೋನು ಮುಚ್ಚು ಕತ್ಲಿ ತಕೊಂಡು ಕೊಡ್ಲಿ ಮತ್ತೆ ತಗೊಂಡು ನಿಂತ್ಕೊಳ್ಳೋನ್ ಕನಕ. ನಾನು ಎಳಿಮೈ ಆಗಿರೋದು ಆಗಿದ್ರೆ ಅವನಾಗಿರೋದಕ್ಕೆ ಪುಣ್ಯಾತ್ಮ, ಯಾವ ಎತ್ತ ಯಾವ ತಾಯಿ ಎತ್ತ ಮಗನೋ ಆಯಿತು ಅಂತ ಅಂದ, ಒಪ್ಕೊಂಡ. ಅಯ್ಯೋ ಹೆಂಗ ಚೆನ್ನಾಗಿರ್ಲಿ ಬಿಡ್ಜೇಕ, ಇನ್ನೇನು ಮಾಡಿಗೆ ಚೆನ್ನಾಗಿರ್ಲಿ ಕನಕ. ನಾನು ಹೇಳೋದು ಅವ್ರ ತಟ್ಟೆಲಿ ಅಷ್ಟು ಕಾತ್ರೆ ಯಾಗಣ ಸದ್ ಬಿದ್ದಿರ್ತದೆ, ಬೇರೆ ಸುದ್ದಿ ಯಾಕಕ್ಕ ಮಾತಾಡೋರು ಇವರು? ಏನು ಮಾತಾಡೋಂಥ ಯೋಗ್ಯತೆ ಇರ್ತದೆ ಹೇಳಿ ನೀನೆ? ಮಾತಾಡೋಂಥ ಯೋಗ್ಯತೆ ಇರ್ತದ ಮುಂಡೆ ಮಕ್ಳಿಗೆ, ಯಾಕಕ್ಕ ಮಾತಾಡಬೇಕು? ಅಯ್ಯೋ ಅಕ್ಕ, ಮಾತಾಡ್ಕೊಂಡವ್ರು ಪರ್ ಪಾಪ ಅವ್ರ ಕರ್ಮಾರು ಉಣ್ಲಿ, ಇನ್ನು ಯಾರು ಕುಟು ಹೇಳಕ್ ಹೋಗ್ಬೇಡ ನೀನು. ನಾನು ಕುಟು ಹೇಳ್ದಂಗೆ ಯಾರು ಕುಟಾರು ಹೇಳಿ, ಕಿವಿಗೆ ಯಾರು ಕಿವಿಗೆ ಯಾರು ಬಿದ್ದೇವೆಲ್ಲ ಯಾಕೆ ಹೇಳ್ಬೇಡ ನೀನು. ಥೂ ನಮ್ಗೆ ಯಾಕಕ್ಕ, ಅಯ್ಯೋ ನಾನೇ ಯಾರು ಕುಟ್ಟು ಹೇಳ ನಾನು ಹೇಳಕ್ಕೆ, ನಾನು ನೀನು ಕುಟು ಹೇಳ್ದೆ, ಹಿಂಗೆ ಹಿಂಗೆ ಹೊಟ್ಟೆ ಉರ್ಸ್ತಿದ್ಲಲ್ಲಕ್ಕ, ಹಿಂಗೆ ಮಾಡಿದ್ಲು ಹಿಂಗಾಯ್ತು ಅಂತ ಎಲ್ಲ ನೀನು ನಿನ್ನ ಕುಟು ಹೇಳ್ದೆ ಹೊರ್ತು ನಾನು ಬೇರೆ ಕುಟು ಹೇಳಿದ್ದನ? ಯಾಕೆ ನಮಗೆ ಅವ್ರು ಮಾತಾಡ್ತಾವೆ ಮುಡ್ಯಾವ ಅಂತ ನಾವು ಮಾತಾಡಿ, ನನಗೆಲ್ಲ ಮಾತಾಡೋಕ್ಕಿಲ್ಲ ಕಂಡರ್ ಸುದ್ದಿ ಕನಕ, ನಂಗೆ ಇಷ್ಟವೇ ಇಲ್ಲ. ಸರಿ, ಏನು ಮಾತಾಡಿ ಏನು ಬರ್ತಿತ್ತು ಸುಮ್ಕಿರು. ನಮ್ಮ ಹೊಟ್ಟೆನು ಆಗ್ಲೇ ಬಂದೆ ಕನಕ, ಎಲ್ಲೋಯ್ತ ಕಣೆ ನಿಮ್ಮ ರಾಮಣ್ಣ? ಅಯ್ಯೋ ಅಲ್ತಕ ಹೊಟ್ಟು ಬರ್ತೀನಿ ಅನ್ಕ ಹೋಯ್ತಿತ್ತು ಕನಕ, ನಮ್ಮ ಮನೆಗಡೆನೆ ಹೋಯ್ತಲ್ಲ. ಹಂಗೂ ಬೇಡ ನಾಷ್ಟ ಮಾಡುವಂದೆ ಹೋಟ್ಲಲ್ಲಿ ಇಡ್ಲಿ ತಿಂದೆ ಕಣ ಚೆನ್ನಮ್ಮ, ಬೇಡ ಅಂತು ಸಿಕ್ಕಿಲ್ಲ ಹಾಕು. ಈಗ ಬರೋದಕ್ಕೆ ಏನಾರು ಮಾಡ್ತೀನಿ ಹೊಲ್ತಾಯಿನ ಬರಾಗಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.